ಅಂತಾರಾಷ್ಟ್ರೀಯ ಗ್ರೀನ್ ವೆಹಿಕಲ್ ಎಕ್ಸ್ಪೋದಲ್ಲಿ ಅನಾವರಣಗೊಂಡ ಹಸಿರು ವಾಹನಗಳು 3 ದಿನಗಳ ಮೇಳದಲ್ಲಿ ಗಮನ ಸೆಳೆಯುತ್ತಿವೆ. ಭವಿಷ್ಯದ ಸರಕು ಸಾಗಣೆ ಆಟೋ, ದ್ವಿಚಕ್ರ ವಾಹನಗಳು, ವೈವಿಧ್ಯಮಯ ಕಾರುಗಳು. ಹಾಯ್, ಹಲೋ, ನಮಸ್ಕಾರ. ಇದು ಸ್ಕ್ವಾರಲ್ ಕನ್ನಡ ಯೂಟ್ಯೂಬ್ ಚಾನಲ್. ನಾನು ಋಷಿ. ಬೆಂಗಳೂರು ತುಮಕೂರು ರಸ್ತೆಯ ಅಂತಾರಾಷ್ಟ್ರೀಯ ವಸ್ತು ಪ್ರದರ್ಶನ ಕೇಂದ್ರದಲ್ಲಿ ಐದನೇ ಆವೃತ್ತಿಯ 3 ದಿನಗಳ ಹಸಿರು ವಾಹನಗಳ ಮೇಳಕ್ಕೆ ವೈಭವದ ಚಾಲನೆ ದೊರೆತಿದ್ದು, ಗ್ರೀನ್ ವೆಹಿಕಲ್ ಎಕ್ಸ್ಪೋದಲ್ಲಿ ಸರಕು ಸಾಗಣೆ ಆಟೋ, ದ್ವಿಚಕ್ರ ವಾಹನಗಳು, ವೈವಿಧ್ಯಮಯ ಕಾರುಗಳು, ಬಗೆ ಬಗೆಯ ಎಲೆಕ್ಟ್ರಿಕ್ ವಾಹನಗಳು ಅನಾವರಣಗೊಂಡಿದೆ. ಭವಿಷ್ಯದ ವಾಹನಗಳ ಬಗ್ಗೆ ಜನಸಾಮಾನ್ಯರಲ್ಲಿ ಕೌತುಕತೆ ಹೆಚ್ಚಾಗಿದ್ದು, ಜನಸಾಮಾನ್ಯರನ್ನು ಆಕರ್ಷಿಸಲು ವಾಹನೋದ್ಯಮ ಉತ್ಸುಕವಾಗಿದೆ. ಕರ್ನಾಟಕದ ನವೀಕರಿಸಬಹುದಾದ ಇಂಧನ ಉತ್ಪಾದಕರ ಸಂಘ, ಭಾರತದ ಪ್ರಮುಖ ಪರಿಸರ ಸಂಶೋಧನಾ ಸಂಸ್ಥೆಯಾದ ಇಂಧನ ಪರಿಸರ ಜಲಸಂಪನ್ಮೂಲ ಸಂಸ್ಥೆ ಸಹಯೋಗದಲ್ಲಿ ನಡೆಯುತ್ತಿರುವ ಈ ಮೇಳಕ್ಕೆ ಬೆಸ್ಕಾಂನ ವ್ಯವಸ್ಥಾಪಕ ನಿರ್ದೇಶಕರಾದ ಡಾಕ್ಟರ್ ಕೆ ಸಾಕ್ರೆಟಿಸ್, ಹೈದರಾಬಾದ್ನ ಮೀಡಿಯಾ ಮಾರ್ಕೆಟಿಂಗ್ ಸಂಸ್ಥೆಯ ನಿರ್ದೇಶಕರಾದ ಮೊಹಮ್ಮದ್ ಮುದಸ್ಸರ್, ರಾಮ್ ಸ್ಕೌನಲ್ಕರ್, ಕಾಸಿಫ್ ರಾಜಾ, ಸಣ್ಣ, ಸೂಕ್ಷ್ಮ ಮತ್ತು ಮಧ್ಯಮ ಉದ್ಯಮ ಸಚಿವಾಲಯದ ನಿರ್ದೇಶಕರಾದ ಡಾಕ್ಟರ್ ಕೆ ಸೋಕ್ಟ್ರಿಕ್ಸ್, ಫೆರಿ ಹಿರಿಯ ನಿರ್ದೇಶಕ ಶಶಿಕುಮಾರ್, ಅಧ್ಯಕ್ಷ ರಮೇಶ್ ಶಿವಣ್ಣ, All India Solar Thermal Federation ಅಧ್ಯಕ್ಷ ಕೆಆರ್ ಸುಧೇಂದ್ರ ಕುಮಾರ್, ಕ್ರೇಷ್ಮಾ ಕಾರ್ಯದರ್ಶಿ AC Eshwar, Auto Parts Dealers Association ಅಧ್ಯಕ್ಷ ಕೆ ವೆಂಕಟೇಶ್ ಚಾಲನೆ ನೀಡಿದರು.
Trade Energy Environmental Resource Research Institute, one of the organizer Green Vehicle Expo. ಇದು ಐದನೇ ಎಡಿಷನ್ ಎಕ್ಸ್ಪೋ. ಇವತ್ತಿನ ದಿನ ನಮಗೆ mobility industry one of the key industry because of the pollution and carbon emission. Government of India which is addressing ಈ ಇಂಡಸ್ಟ್ರಿನ ನಾವು ಗ್ರೀನ್ ವೆಹಿಕಲ್ ಆಗಿ ಕನ್ವರ್ಟ್ ಮಾಡಿದ್ರೆ ನಮಗೆ ಒಂದು ಕಾರ್ಬನ್ ನ್ಯೂಟ್ರಲ್ ಆಗುತ್ತೆ. ಮತ್ತು ಇನ್ನೊಂದಾಗಿ ನಮಗೆ ಪಬ್ಲಿಕ್ ಹೆಲ್ತ್, ಪ್ರತಿಯೊಂದು ಅರ್ಬನ್ ಸಿಟಿನಲ್ಲಿ ನಮ್ಗೆ ಏನಾದ್ರು ಏರ್ ಪೊಲ್ಯೂಷನ್ ಆಗುತ್ತೆ, ಹೆಲ್ತ್ ಪ್ರಾಬ್ಲಮ್, ಇವನ್ನ ಸಾಲ್ವ್ ಆಗೋಕ್ಕೆ ಬಹಳ ಅನುಕೂಲ. ಇದ್ರ ಬಗ್ಗೆ ಗೌರ್ಮೆಂಟ್ ಆಫ್ ಇಂಡಿಯಾ ಬಹಳಷ್ಟು ಕಾರ್ಯಕ್ರಮಗಳನ್ನ ಹಾಕೊಂಡಿದೆ, ಯೋಜನೆಗಳನ್ನ ಹಾಕೊಂಡಿದೆ, ಬಹಳಷ್ಟು ಪಾಲಿಸಿಗಳನ್ನ ಬಿಟ್ಟಿದೆ. ಆ ಪಾಲಿಸಿ ಪ್ರಕಾರ ಪ್ರತಿಯೊಬ್ಬರು ಮ್ಯಾನುಫ್ಯಾಕ್ಚರರ್ ಸಹ ಅವೇರ್ನೆಸ್ ಕ್ರಿಯೇಟ್ ಆಗಿ ಬಹಳಷ್ಟು ಜನ ಮ್ಯಾನುಫ್ಯಾಕ್ಚರಿಂಗ್ ಇಳಿತಾ ಇದ್ದಾರೆ. ಹೊಸ ಹೊಸ ಟೆಕ್ನಾಲಜಿ, ಹೊಸ ಹೊಸ ಇನ್ನೋವೇಷನ್ ಆಗ್ತಾ ಇದೆ, ಹೊಸ ಹೊಸ ಅಡ್ವಾನ್ಸ್ಮೆಂಟ್ ಬರ್ತಾ ಇದೆ. ಈ ಅಡ್ವಾನ್ಸ್ಮೆಂಟು ಮತ್ತು ಟೆಕ್ನಾಲಜಿ ಏನಿದೆ, ಇದು ಜನಗಳಿಗೆ ಪರಿಚಯ ಆಗುತ್ತಂದ್ರೆ ಈ ರೀತಿ ಒಂದು ಎಕ್ಸ್ಪೋ ಏನಿದೆ, Green Vehicle Expo is one of the biggest platform. ಈಗ ಐದನೇ ವರ್ಷಕ್ಕೆ ನಾವು ಕಾಲಿಟ್ಟಿರೋದ್ರಿಂದ this is become one of the prestigious platform in the country. ಇಲ್ಲಿ ಪ್ರತಿಯೊಬ್ಬ ಸಾಮಾನ್ಯ ಜನರಿಗೆ ಇದ್ರ ಬಗ್ಗೆ, ಪ್ರತಿಯೊಂದು ವೆಹಿಕಲ್ಗಳ ಬಗ್ಗೆ, ಏನೇನು ವೆಹಿಕಲ್ಗಳು ಇದಾವೆ ತಿಳ್ಕೊಳ್ಳಿಕ್ಕಾಗುತ್ತೆ, ಕಂಪೇರ್ ಮಾಡ್ಲಿಕ್ಕಾಗುತ್ತೆ. ಟೆಕ್ನಾಲಜಿನಲ್ಲಿ ಎಲ್ಲರಿಗೂ ಇವತ್ತು ಎಲೆಕ್ಟ್ರಿಕಲ್ ವೆಹಿಕಲ್ ಗೊತ್ತು. ಸ್ವಂತ ನಾವು ದುಡ್ಡಾಕಿ ಪರ್ಚೇಸ್ ಮಾಡ್ಬೇಕಾದ್ರೆ ಒಂದು ಮನಸ್ಸಿಗೆ ಅನಿಸುತ್ತೆ, ತಗೊಂಡೋ ಬೇಡ ಅಂತ ಅನ್ಸುತ್ತೆ. ಇಲ್ಲಿ ಬಂದಾಗ ಪ್ರತಿಯೊಂದು ವೆಹಿಕಲ್ನ ಕಂಪೇರ್ ಮಾಡ್ಬೋದು. ಬೇರೆ ಬೇರೆ ರೀತಿಯ ವೆಹಿಕಲ್ಗಳು, ಬೇರೆ ಬೇರೆ ಟೆಕ್ನಾಲಜಿ ವೆಹಿಕಲ್ಗಳು, ಬೇರೆ ಬೇರೆ ಫೀಚರ್ಸ್ ಏನಿದೆ ಕಂಪೇರ್ ಮಾಡ್ಬೋದು. ಆವಾಗ ಅವರಿಗೆ ಕಾನ್ಫಿಡೆನ್ಸ್ ಬರುತ್ತೆ. ಕಾನ್ಫಿಡೆನ್ಸ್ ಬಂದು ಪ್ರತಿಯೊಬ್ಬರು ಪರ್ಚೇಸ್ ಮಾಡ್ಲಿಕ್ಕಾಗುತ್ತೆ. ಈ ರೀತಿ ಎಲ್ಲ ಜನರಿಗೆ ಅವೇರ್ನೆಸ್ ಆದಾಗ, ಪ್ರತಿಯೊಬ್ಬರು ಪರ್ಚೇಸ್ ಮಾಡಿದಾಗ, ಇವತ್ತು ನಾವು ಏನು ಅನ್ಕೊಂಡಿದ್ದೀವಿ, ನೆಟ್ ಝೀರೋ ಮತ್ತು ಪೊಲ್ಯೂಷನ್ನು ಇದನ್ನು ಕಮ್ಮಿ ಮಾಡಲಿಕ್ಕೆ ಈಗ ಎಲೆಕ್ಟ್ರಿಕಲ್ ವೆಹಿಕಲ್ಲು, ಗ್ರೀನ್ ವೆಹಿಕಲ್ಲು ನಮ್ಮ ಈ ಮಾರ್ಕೆಟಲ್ಲಿ, ರೋಡಲ್ಲಿ ಹೆಚ್ಚಾಗಲಿಕ್ಕೆ ಸಾಧ್ಯತೆ ಆಗುತ್ತೆ. ಆ ನಿಟ್ಟಿನಲ್ಲಿ ಈ ಗ್ರೀನ್ ವೆಹಿಕಲ್ ಎಕ್ಸ್ಪೋ ಬಹಳಷ್ಟು ಜನತೆಗೆ ಅನುಕೂಲ ಆಗ್ತಾ ಇದೆ. 5ನೇ ವರ್ಷ ಇವತ್ತು 28, 29, 30, 3 ದಿನ ಈ ಒಂದು ಕಾರ್ಯಕ್ರಮ ಎಕ್ಸ್ಪೋ ನಡೆಯುತ್ತೆ. ಸೊ ಇದು ಬೆಂಗಳೂರು ಇಂಟರ್ನ್ಯಾಷನಲ್ ಎಕ್ಸಿಬಿಷನ್ ಸೆಂಟರ್ ಅಲ್ಲಿ ನಾನು ತಮ್ಮೆಲ್ಲರ ಮೂಲಕ ನಾನು ಪ್ರತಿಯೊಬ್ಬರು ಕೇಳ್ಕೊಳ್ಳೋದು, ಬಹಳಷ್ಟು ಜನ ಬಂದು ಇದರ ಉಪಯೋಗನ ಪಡ್ಕೊಬೇಕು. ಈ ಅವೇರ್ನೆಸ್ ಪ್ರತಿಯೊಬ್ಬರಿಗೂ ಜನಸಾಮಾನ್ಯರಿಗೆ ಆಗಬೇಕು ಅನ್ನೋ ನಮ್ಮ ಉದ್ದೇಶ. ಅದರಿಂದ ತಾವೆಲ್ಲರೂ ಇದನ್ನ ಪ್ರಯೋಜನ ಪಡ್ಕೊಬೇಕಂತ ಹೇಳಿ.
ಸರ್, ಬನ್ನಿ.
President, Karnataka Renewable Energy Manufacture Association. ಇವತ್ತು ಈ ಗ್ರೀನ್ ಎನರ್ಜಿ ಎಕ್ಸ್ಪೋ ಮತ್ತೆ ಈ ಏನು ಎಲೆಕ್ಟ್ರಿಕಲ್ ವೆಹಿಕಲ್ ಎಕ್ಸ್ಪೋದ ಸತತವಾಗಿ ಹಲವಾರು ವರ್ಷಗಳಿಂದ ನಾವು ಮೀಡಿಯಾ ಮ್ಯಾನೇಜ್ಮೆಂಟ್ ಸಹಯೋಗದೊಂದಿಗೆ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಈ ವರ್ಷ 5ನೇ ವರ್ಷದ ಆವೃತ್ತಿಯಲ್ಲಿ ಬಹಳಷ್ಟು 100ಕ್ಕೂ ಹೆಚ್ಚು ಕಂಪನಿಗಳು ಭಾಗವಹಿಸ್ತಾ ಇದೆ. ಮತ್ತೆ ಎಲ್ಲಾ ರೀತಿಯ ಟೂ ವೀಲರ್ ಮತ್ತು three wheeler, hybrid vehicle, spare parts ಮತ್ತೆ ಟೆಸ್ಟ್ ಡ್ರೈವ್ ಎಲ್ಲದಕ್ಕೂ ನೋಡೋ ಅವಕಾಶಗಳು ಎಲ್ಲರಿಗೂ ಸಹಿತ ಸಿಗುವಂತ ಅವಕಾಶ ಇದೆ. ನಮ್ದು ಏನಿದೆ ಇವತ್ತು ಸರ್ಕಾರದ ಗುರಿ ಏನಿದೆ, 2030ರಲ್ಲಿ 30%ರಷ್ಟು ವೆಹಿಕಲ್ಗಳು ಎಲೆಕ್ಟ್ರಿಕಲ್ ವೆಹಿಕಲ್ ಆಗಿರ್ಬೇಕು ಅಂತ. ಈ ರೀತಿ ನಾವು ಇದನ್ನ ಇಂಪ್ಲಿಮೆಂಟ್ ಮಾಡಿದ್ರೆ ಹೆಚ್ಚು ಕಡಿಮೆ ಒಂದು ವರ್ಷಕ್ಕೆ 1 ಲಕ್ಷ ಕೋಟಿಗೂ ಹೆಚ್ಚಿಗೆ ನಾವು ಕ್ರೂಡ್ ಆಯಿಲ್ ಇಂಪೋರ್ಟ್ ನ ಫಾರಿನ್ ಎಕ್ಸ್ಚೇಂಜ್ ನ ಸೇವ್ ಮಾಡ್ಬೋದು. ಮತ್ತೆ ನಮ್ಮ ಏನು ಇಂಗಾಲದ ಹೊರಸೂಸುವಿಕೆ, ಕಾರ್ಬನ್ ಎಮಿಷನ್, ಕಾರ್ಬನ್ ಫುಟ್ ಪ್ರಿಂಟ್ಸ್ ಗಣನೀಯವಾಗಿ ತಗ್ಗಿ ನಮ್ಮ ಪರಿಸರ ಸ್ನೇಹಿಯಾದಂಥ ಎಲೆಕ್ಟ್ರಿಕಲ್ ವೆಹಿಕಲ್ಗಳನ್ನ ಅಳವಡಿಸ್ಕೊಳ್ಳೋದಕ್ಕೆ ಬಹಳ ಉಪಯೋಗಕಾರಿಯಾಗಿದೆ. ಈ 28, 29, 30, ಈ 3 ದಿವಸ ಎಲ್ಲರೂ ಬಂದು ಈ ಒಂದು ಉಪಯುಕ್ತವಾದ ಎಕ್ಸಿಬಿಷನ್ ಅಲ್ಲಿ ಮಾಹಿತಿ ಪಡ್ಕೊಂಡು ಇದನ್ನ ಅಳವಡಿಸ್ಕೊಳ್ಳೋದ್ರಲ್ಲಿ ಎಲ್ಲರೂ ಹೆಚ್ಚಿಗೆ ಉತ್ಸಾಹ ತೋರಿಸಬೇಕು ಅಂತ ನಾನು ಬಯಸ್ತೇನೆ.
Very happy to inaugurate this e-vehicles expo. And this is the latest technology related and 4.0, Industry 4.0. And this kind of activities have to be promoted for bringing new technology into manufacturing activity. And particularly, these e-vehicles will be pollution free and eco-friendly vehicles. And not only e-vehicles are exhibited here, also small scale industries manufacturing various components needed for this e-vehicle related industries also they are participating. As an officer from Ministry of MSME, we are also supporting the organizers in bringing out best micro small enterprises. I think around 40 to 50 MSMEs are participating, and they'll be also getting exposed to all over India market as well as sometimes will be in international market also. So thanks for giving the opportunity. I would thank the organizers, Mr. Parashir, For bringing us to this event. Thank you.
ನಾನು ಮೊಹಮ್ಮದ್ ಮುದಸ್ಸರ್, ಡೈರೆಕ್ಟರ್ ಮೀಡಿಯಾ ಮಾರ್ಕೆಟಿಂಗ್. ಇದು fifth international green vehicle expo ಇಲ್ಲಿ ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಎಕ್ಸಿಬಿಷನ್ ಸೆಂಟರಲ್ಲಿ ಮಾಡ್ತಾ ಇದ್ದೀವಿ. ಇದು started from today morning 10 to evening 6. ಇಲ್ಲಿ 100+ ಕಂಪ್ನೀಸ್ ಅವ್ರು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. 30 to 35 vehicle manufacturers, two wheeler, three wheeler, four wheeler, car manufacturers ಇಲ್ಲಿ ಡಿಸ್ಪ್ಲೇ, ಅವರು ವೆಹಿಕಲ್ ಡಿಸ್ಪ್ಲೇ ಮಾಡ್ತಾ ಇದ್ದಾರೆ. ಹಾಗಾಗಿ ಮತ್ತೆ ಟೆಕ್ನಾಲಜಿ ಪ್ರೊವೈಡರ್ಸ್ ಅವ್ರು ಕೂಡ about 70 to 80 companies, components, spare parts, new technology, battery new technology ಅದು ಇಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ. ನಾವೆಲ್ಲ ನಮ್ಮ ಡಿಪಾರ್ಟ್ಮೆಂಟ್ಗಳು, Minister of MSME, micro small and medium industry association minister ಅವರಿಗೆ ತುಂಬ thanks ಮಾಡ್ತೀನಿ. ಹಾಗಾಗಿ ಸ್ಟೇಟ್ ಗೌರ್ಮೆಂಟ್ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಮ್ಮ ಜೊತೆಯಲ್ಲಿ ನಾಲ್ಕೈದು ಅಸೋಸಿಯೇಷನ್ ಇದ್ದಾರೆ, ಇಂಡಸ್ಟ್ರಿ ಅಸೋಸಿಯೇಷನ್ ಅವರು. ಅಸೋಸಿಯೇಷನ್ ಕೂಡ thanks ಮಾಡ್ತೀನಿ ಅವರು ಸಪೋರ್ಟ್ ಮಾಡಲಿಕ್ಕೆ. ಅವರೆಲ್ಲ ಮೆಂಬರ್ಸ್ಗಳು ಮತ್ತು Federation of Karnataka Chamber of Commerce Industry ಅವರು ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. Ministry of New and Renewable Energy, Government of India ಅವರು, Ministry of Road Transport and Highways ಅವರು ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ನಾನು ಎಲ್ಲರಿಗೂ ಧನ್ಯವಾದ ಮಾಡ್ತೀನಿ ಮತ್ತು ಎಲ್ಲರಿಗೂ ಇನ್ವೈಟ್ ಮಾಡ್ತಾ ಇದ್ದೀವಿ ಎಕ್ಸಿಬಿಷನ್ಗೆ. ಎಕ್ಸಿಬಿಷನ್ ಎಂಟ್ರಿ ಮಾಡಲಿಕ್ಕೆ ಏನು ಚಾರ್ಜಸ್ ಇಲ್ಲ, ಎಂಟ್ರಿ ಫ್ರೀ ಇದೆ. ನಿಮಗೆ ಎಲೆಕ್ಟ್ರಿಕ್ ವೆಹಿಕಲ್ ಬಗ್ಗೆ ಹೊಸ ಏನು ಬಂದಿದೆ ಅಂತ ನೋಡ್ಕೋಬೇಕಂದ್ರೆ ಇದು ತುಂಬ ಚೆನ್ನಾಗಿ ಪ್ಲಾಟ್ಫಾರ್ಮ್. ಈ ಥರ ಎಕ್ಸಿಬಿಷನ್ ಬೆಂಗಳೂರಲ್ಲಿ ನಾವೇ ಮಾಡ್ತಾ ಇರೋದು ಲಾಸ್ಟ್ 5 ಇಯರ್ಲಿಂದ. ಸೊ ಎಲ್ಲ ಬೆಂಗಳೂರು ಜನತೆ ಅವರಿಗೆ ನಾನು ಇನ್ವೈಟ್ ಮಾಡ್ತೀನಿ, ಇಲ್ಲಿ ಬಂದು.